Hi guys, ಹೇಗಿದ್ರೆ ಎಲ್ಲರೂ? Welcome back to my YouTube channel Content Box. ನೀವಿನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಸ್ವಲ್ಪ ಮಳೆ ಕಮ್ಮಿ ಆಗಲಿ ಅಂತೇಳಿ ಕಾಯುದು ಗೈಸ್. ಯಾಕಂತ ಹೇಳಿದರೆ ಈಗಲೇ ಹನ್ನೆರಡು ಹದಿನೈದು ಆಯಿತು. ಒಮ್ಮೆ ದೊಡ್ಡ ಮನೆಗೆ ಹೋಗಬೇಕು ಅಂತಿತ್ತು, ಇಲ್ಲಾಂದರೆ ಈಗ ಆಗುದ್ರೆ ಆಗುದೇ ಇಲ್ಲ ಅಂತ ಹೇಳಿದರೆ ಇನ್ನು ಸಂಜೆ ಹೋಗ್ಬೇಕಷ್ಟೇ. ನಿನ್ನೆ ಸಹ ಹೇಳಿದ್ದೆ ಇವತ್ತು ಹೋಗುವಂತಿದ್ದೆ. ಮೊನ್ನೆಲ್ಲ ನಾನು ಹೋಗಿದ್ದೇನೆ, ಬಟ್ ಅಮ್ಮ ಮತ್ತು ನಾನು ಹೋಗೋದೇ ತುಂಬ ದಿನ ಆಯಿತು. ಸೊ ಗೈಸ್, ನಿನ್ನೆಯೂ ಮಳೆ, ಮೊನ್ನೆಯೂ ಮಳೆ, ಸೊ ಫುಲ್ ಮಳೆ. ರಾತ್ರಿ ಕೂಡ ಮಳೆ ಬರ್ತಾನೆ ಇರ್ತದೆ. ಒಂದು ಐದು ನಿಮಿಷ ಬಿಟ್ಟರೆ ಮತ್ತೆ ಪುನಃ ಬರ್ತದೆ. ಸೊ ಇವಾಗ ಕೂಡ ಬರ್ತಾ ಇದೆ. ಒಮ್ಮೆ ಜೋರು ಗಾಳಿ ಬಂತು, ಆಮೇಲೆ ಪುನಃ ಮಳೆ ಬಂತು. ಸೊ ಹಂಗೆ ರೈನ್ ಕೋಟ್, ಕೊಡೆ ಎಲ್ಲ ಹೊರಗಡೆ ಬಂದಿದೆ. ಅದು ನೋಡಿ ಗೈಸ್, ಹೊಸ ಚಪ್ಪಲಿ ಎರಡು ಎರಡು ಜೊತೆ ಸಿಕ್ಕಿದೆ. ಅಂದರೆ ಇದೊಂದು ಜೊತೆ, ಇನ್ನೊಂದು ಜೊತೆ. ಅದಕ್ಕೆ ಎರಡಕ್ಕೆ ಸೇರಿ ನೂರ ನಲವತ್ತಾರು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ಸೊ ಚೆಂದ ಉಂಟು. ನಮ್ಮಲ್ಲಿರುವ ಸ್ಲಿಪ್ಪರ್ಸ್ ಎಲ್ಲ ಕಟ್ಟಾಗಿತ್ತು, ಹಾಗಾಗಿ ಒಂದು ಆರ್ಡ್ರ್ ಮಾಡುವ ಅಂತೇಳಿ ಮಾಡಿದ್ದು. ಇದು ಅವತ್ತು ಮಾಡಿದ್ದು, ಕಳೆದ ಸರಿ. ಇದು ಈ ಸರ್ತಿ ಮಾಡಿದ್ದು. ಆನ್ಲೈನಲ್ಲಿ ಕಮ್ಮಿ ಉಂಟು, ಹಾಗೆ ಅದರಲ್ಲಿ ಮಾಡಿದರೆ ಒಳ್ಳೆಯದು. ನೂರ ನಲವತ್ತಾರಕ್ಕೆ ಎರಡು ವರ್ತ್ ಅಂತ ಅನಿಸ್ತದೆ. ಮತ್ತು ನಮ್ಮಲ್ಲಿ ಎರಡು ಕೋಳಿ ಉಂಟು ಗೈಸ್. ಮೊನ್ನೆ ಮಿನಿ ವ್ಲಾಗ್ ಹಾಕುವ ಅಂತ ಹೋದೆ, ಅದಕ್ಕೆ ಅದಕ್ಕೊಂದು ಸಾಂಗ್ ಹಾಕಿದ್ದೆ. ಸೊ ಅದರ ಮೇಲೆ ಕಾಪಿರೈಟ್ ಬಿತ್ತು, ಹಾಗಾಗಿ ಅದನ್ನು ತೆಗೆದೆ. ಸೊ ಹಾಗಾಗಿ ತೋರಿಸ್ಲಿಕ್ಕಾಗಲಿಲ್ಲ. ಈಗ ಎಲ್ಲಿ ಉಂಟು ಅಂತ ನನಗೆ ಕರೆಕ್ಟ್ ಗೊತ್ತಿಲ್ಲ, ಮೋಸ್ಟ್ಲಿ ಗುಡ್ಡೆಗೆ ಹೋಯ್ತು ಅಂತ ಕಾಣ್ತದೆ. ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ಅಮ್ಮ ತೊಂಡೆಕಾಯಿ ಪಲ್ಯ ಮಾಡ್ತಿದ್ರು, ಹಾಗೆ ವೀಡಿಯೋ ಮಾಡು ಅಂತ ಹೇಳ್ತಿದ್ರು, ಹಾಗೆ ಮಾಡಿದ್ದು.
ಹಾ.
ಮತ್ತು ಇದು ಊಟ, ಆಮೇಲೆ ಸಾರು. ಸಿಂಪಲ್. ಒಮ್ಮೊಮ್ಮೆ ಮೊಟ್ಟೆ ಆಮ್ಲೆಟ್ ಎಲ್ಲ ಮಾಡ್ತೇವೆ, ಇವತ್ತು ಸಿಂಪಲ್.
ಒಂಜಿ ವಾರ ಬುಕ್ಕ ಸರಿ ಆವದ.
ಈಗ ಮಳೆ ಎಲ್ಲ ಗೈಸ್, ಚಳಿ ಆಗ್ತದೆ, ಹಾಗಾಗಿ ಎಲ್ಲಿ ನೋಡಿದ್ರೂ ಬೆಕ್ಕುಗಳೇ ಉಂಟು. ಗೈಸ್, ಕೋಳಿ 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 ಕೋಳಿ. ನಾನು ಹೇಳಿದ್ದೆ ಅಲ್ಲ ನಿಮಗೆ ಕೋಳಿ ತೋರಿಸ್ತೇನೆ ಅಂತ, ನೋಡಿ ಬಂತು ಕೋಳಿ. ಎರಡು ಕೂಡ ಹೆಂಟೆ. ನಾವು ಹುಂಜ ಹೆಂಟೆ ಅಂತ ತಂದದ್ದು, ಬಟ್ ಎರಡು ಕೂಡ ಹೆಣ್ಣೆ ನೋಡಿ. ಹಾಗೆ ಇದು ನೋಡಿ, ಇದು ಬುಕ್ ಇಡುವಂತಹ ಸ್ಟ್ಯಾಂಡ್ ಅಣ್ಣನಿಗೋಸ್ಕರ ಅಂತೇಳಿ ತಗೊಂಡದ್ದು. ಅಂದರೆ ಮೊದಲು ಆ ಗಾಡ್ರೇಜಲ್ಲಿ ಇಡ್ತಿದ್ದ, ಬಟ್ ಅದರಲ್ಲಿ ಫುಲ್ ಗೆದ್ದಲು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಬುಕ್ಕೆಲ್ಲ ಹಾಳಾಗಿದೆ, ಹಾಗೆ ಒಂದು ಇರಲಿ ಅಂತೇಳಿ ತಗೊಂಡದ್ದು. ಹಾಗೆ ಈಗ ಲೈಟಾಗಿ ಮಳೆ ಕೂಡ ಬಿಟ್ಟಿತ್ತು, ಹಾಗೆ ದೊಡ್ಡ ಮನೆಗೆ ಹೋಗುವ ಅಂತೇಳಿ ಬೀಗೆಲ್ಲ ಹಾಕ್ತಾ ಇದ್ದೇವೆ. ಓಕೆ ಗಾಯ್ಸ್, ಈಗ let's go. Full shaking.
ಜಾರ್ತದ ಪೆಲಕಾಯಿ ತೋರಿಸುವ ಪೆಲಕಾಯಿ ನೋಡಿ ಗಾಯ್ಸ್, ನಮ್ಮ ಮನೆಯ ಪೆಲಕಾಯಿ. ತುಂಬ ಜನಗಳ ಮನೆಯಲ್ಲಿ ನೋಡಿದ್ದೆ ನಾನು, ಮೈನ್ ಡೋರ್ ಹತ್ರ ಹೂ ಇಡ್ತಾರೆ. ಸೊ ನಾನು ಕೂಡ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ಹೂ ಇಡಬೇಕು ಇಡಬೇಕು ಅಂತ ಹೇಳಿ. ಬಟ್ ಇವತ್ತು ನೆನಪಾಯಿತು, ಅದು ಸಹ ಒಂಬತ್ತು ಗಂಟೆ ಆಗುವಾಗ. ಹಾಗೆ ಯಾವುದೆಲ್ಲ ಹೂ ತಗೊಳ್ಳುವ ಅಂತೇಳಿ ನೋಡ್ತಾ ಇದ್ದೆ. ಈ ಹಾಲನ್ನೊಂದು ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ ಮೆಸ್ಸಿ ಆಗ್ತಾನೇ ಇರ್ತದೆ. ಒಂದು ಹೊರಗಡೆಯಿಂದ ಬಂದ ಧೂಳು ಅಥವಾ ವಸ್ತುಗಳು ಆ ಕಡೆ ಈ ಕಡೆ ಆಗೋದು ಹೀಗೆ. ಸೊ ಹಾಗಾಗಿ ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕಾಗ್ತದೆ. ಸೊ ನಿನ್ನೆ ಈ ಶಿವನ ಐಡಾಲ್ನ ಮೇಲೆ ಒಂದು ಕೋನನ್ನು ಉರಿಸಿದ್ದೆ. ಸೊ ಅದರ ಬೂದಿ ಎಲ್ಲ ಫುಲ್ ಕೆಳಗೆ ಬಿದ್ದಿದೆ. ಎಷ್ಟೇ ಉಜ್ಜಲಿಕ್ಕೆ ಕಷ್ಟ ಆದರೂ ಸಹ ಅದರಲ್ಲಿ ಬರುವಂಥ ಹೊಗೆ ನೀರಿನ ಥರ ಹರ್ಕೊಂಡು ಬರೋದು ನೋಡಲಿಕ್ಕೆ ತುಂಬ ಚೆಂದ ಇರ್ತದೆ. ಸೊ ಯಾರು ನೋಡಲಿಲ್ಲ ಹೋಗಿ ಶಾರ್ಟ್ ವೀಡಿಯೋದಲ್ಲಿ ನೋಡ್ಬೋದು.
ಜೋರು ಮಳೆ ಗೈಸ್, ಎಷ್ಟು ಜೋರು ಮಳೆ ಅಂದರೆ ನಿನ್ನೆ ಮೊನ್ನೆ ಎಲ್ಲ ಮಳೆಯೇ ಬರಲಿಲ್ಲ. ಸೊ ಅದೆಲ್ಲ ಒಟ್ಟಿಗೆ ಬರ್ತಾ ಇರುವ ಹಾಗೆ ಉಂಟು, ಅಷ್ಟು ಜೋರು ಬರ್ತಾ ಉಂಟು. ಗಂಟೆ ಈಗ ಹತ್ತಾಗ್ತಾ ಉಂಟಷ್ಟೇ. ಬೆಳಿಗ್ಗೆ ಬೆಳಿಗ್ಗೆ ಇಷ್ಟು ಜೋರು ಮಳೆ. ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗಿದೆ ಅಂತೇಳಿ ನಿನ್ನೆ ಎಲ್ಲ ಕೊಡೆಯನ್ನೆಲ್ಲ ಒಣಗಿಸಿ ತೆಗೆದು ಮಡಚಿಟ್ಟಿದ್ದೇವೆ. ಇನ್ನು ಪುನಃ ತಗೊಂಡು ಬರಬೇಕು ಹೊರಗೆ ಅಂತ ಗೊತ್ತಿಲ್ಲ ಗೈಸ್. ಚಂಡಮಾರುತದ ಹಾಗೆ ಗಾಳಿ ಬೇರೆ ಬರ್ತಾ ಉಂಟು. ನಮ್ಮ ಅಲ್ಲಿ ಮೇಲೆಲ್ಲ ದೊಡ್ಡ ದೊಡ್ಡ ಮರ ಇರುದು, ಎಲ್ಲಿ ಬೀಳ್ತದೆ ಅಂತ ಹೆದರಿಕೆ.
ಸ್ವಲ್ಪ ಹೊತ್ತಾಗುವಾಗ ಮಳೆ ಎಲ್ಲ ಬಿಟ್ಟಿತ್ತು.
ಓಡಿಸ್ಬೇಕು
ಹಾಗೆ ಅಮ್ಮ ಹೇಳಿದ್ರು ಅಲ್ಲಿ ಕೆಲವು ತಿನ್ನುವಂಥದ್ದೇ ಚಿಕ್ಕ ಚಿಕ್ಕ ಅಣಬೆ ಉಂಟು, ಇನ್ನೂ ಸಹ ಉಂಟಾ ಹೋಗಿ ನೋಡು ಅಂತ ಹೇಳಿ.
ಯಾಕೆ?
ಹಾಗೆ ನಾನು ಕೂಡ ಹೋದೆ. ಹೋಗಿ ನೋಡ್ತೇನೆ ಗೈಸ್, ಬೇಲಿ ಸೈಡಲ್ಲಿ ಒಂದು ದೊಡ್ಡ ಹಾವು ಮಲ್ಕೊಂಡುಂಟು. ಫಸ್ಟಿಗೆ ನನಗೆ ಯಾವ ಹಾವು ಅಂತೇಳಿ ಗೊತ್ತಾಗಲಿಲ್ಲ, ಯಾಕಂತ ಹೇಳಿದರೆ ಅದು ಆ ಕಡೆಗೆ ತಿರುಗಿ ಮಲ್ಕೊಂಡಿತ್ತು. ಆಮೇಲೆ ಗೊತ್ತಾಯಿತು ಕೇರೆ ಹಾವು ಅಂತ ಹೇಳಿ. ಮತ್ತು ಅಮ್ಮನನ್ನು ಕರೆದು ಇಲ್ಲಿ ನೋಡಿ ಅಂತ ಹೇಳಿ ಕರೆದು ನನಗೆ ಎಷ್ಟು ಭಯ ಆಯಿತು ಅಂತ ಹೇಳಿ ಇಲ್ಲ.
ನಾಯಿ ತಿಂದ್ರೆ
ಮತ್ತು ಪುನಃ ಫೋನ್ ಇಟ್ಕೊಂಡು ಬರುವಾಗ ಚಂದ ಉದ್ದಕ್ಕೆ ಮಲ್ಕೊಂಡುಂಟು.
ಸರಿ ಸರಿ.
ಹಾಗೆ ನಾನು ಕೂಡ ಹೋಗಿ ಮೊಬೈಲ್ ತಗೊಂಡು ಬಂದು ವೀಡಿಯೋ ಮಾಡಲಿಕ್ಕೆ ನಿಂತೆ. ಸೊ ನೋಡಿ ಎಷ್ಟು ದಪ್ಪ ಉಂಟು ಅಂತ ಹೇಳಿ, ಏಟು ನಾಗರಾವಿನಾಗೆ ಎಡೆ ಎತ್ತಿ ನಿಂತಾಗೆ ಕಾಣ್ತದೆ. ಬಟ್ ಅದು ತಲೆಯನ್ನು ಎತ್ತಿ ನಿಂತದ್ದು, ಯಾಕಂತ ಹೇಳಿದರೆ ಅಲ್ಲೇನೋ ಒಂದು ಉಡಾನ ಏನೋ ಏನೋ ಊಸರವಳ್ಳಿ ಏನೋ ಒಂದಿತ್ತು. ಸೊ ಅದನ್ನು ತಿನ್ನಲಿಕ್ಕೋಸ್ಕರ ಅಂತ ಕಾಣ್ತದೆ.
ಹಾಗೆ ತುಂಬ ಹೊತ್ತಿತ್ತಲ್ಲೇ. ಆಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕಳೆದ ಮೇಲೆ ಹೋಯ್ತು ಅಲ್ಲಿಂದ.
Okay guys, thank you for watching. Bye bye.